Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಅಂತಂದರೆ ಸೊ 9:30 ಆಗ್ತಾಯಿದೆ. ಸೊ ಅವ್ರನ್ನೆಲ್ಲ ಟಿಫಿನ್ ಮಾಡಿಸಿ ಸ್ಕೂಲಿಗೆ ಕಳಿಸಿ, ಸೊ ಇವರು ಕೂಡ ಟಿಫಿನ್ ಮಾಡಿ ಆಫೀಸಿಗೆ ಹೋದರು. ಸ್ವಲ್ಪ ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ಬೋದು ಅಂತ ಹೇಳಿದ್ದಾರೆ. ಯಾಕಂದರೆ ಲಾಸ್ಟ್ ಮಂತ್ ಏನಿರುತ್ತಲ್ವ, ಹಾಗಾಗಿ ತುಂಬ ಹೆವಿ ಕೆಲಸ ಇರುತ್ತೆ ಅವರಿಗೆ ಆಫೀಸ್ನಲ್ಲಿ. ಕೆಲವೊಂದು ಫೈಲ್ಗಳೆಲ್ಲ ಕಂಪ್ಲೀಟ್ ಮಾಡೋದಿರುತ್ತೆ ಆ ತಿಂಗಳದೆಲ್ಲ. ಸೊ ಹಾಗಾಗಿ ಅವರು ಬೆಳಿಗ್ಗೆನೇ ಹೋದರು ಇವತ್ತು. ಸೊ ದಿನಾಲೂ 10:30ಗೆ ಹೋಗ್ತಾಯಿದ್ರು. ಸೊ ಇವತ್ತು ಸ್ವಲ್ಪ ಬೇಗನೆ ಹೋಗಿದ್ದಾರೆ. ಹಾಗಾಗಿ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಲಿಕ್ಕೆ ತುಂಬ ಚಲೋ ಆಯಿತು. ಯಾಕಂದರೆ ನಾನೊಂದು ಡಿಸಿಷನ್ ತೊಗೊಂಡಿದ್ದೀನಿ. ಸೊ ಅದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಇದೆ, ಎಷ್ಟರ ಮಟ್ಟಿಗೆ ರಾಂಗ್ ಇದೆ ಅಂತೇಳಿ ಗೊತ್ತಿಲ್ಲ. ಬಟ್ ಆಲ್ಮೋಸ್ಟ್ ಎಲ್ರಿಗೂ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಪಾರ್ಲರ್ ಕೋರ್ಸ್ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟು ಪಾರ್ಲರ್ ಕೋರ್ಸ್ ಅಂದರೆ ಎಲ್ಲರೂ ಸ್ವಲ್ಪ ಮುಜುಗರ ಪಟ್ಕೋತಾರೆ. ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಹಾಗಾಗಿ ನಾನು ಪಾರ್ಲರ್ ಕೋರ್ಸ್ ಕಲಿಬೇಕು ಅಂಥೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಕೆಲವೊಂದು ಕಡೆ ವಿಸಿಟ್ ಕೂಡ ಮಾಡಿದ್ದೀನಿ. ಹಾಗಾಗಿ ಅಲ್ಲಿ ಅಷ್ಟೊಂದು ಸರಿಯಾಗಂತ ಏನು ಅನ್ನಿಸ್ಲಾ ಇಲ್ಲ. ಇನ್ನೂ ಕೆಲವೊಂದು ಕಡೆಗೆ ಹೋಗಿ ನೋಡ್ಕೊಂಬಂದಿದ್ದೀನಿ. ಸೊ ಅಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡೋಣ ಯಾವುದು ಚೂಸ್ ಮಾಡ್ತೀನಿ, ಅಲ್ಲಿ ಹೇಗಿರುತ್ತೆ, ಹಾಗೆ ಅಲ್ಲಿ ಏನೆಲ್ಲ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿ ಮೇಕಪ್ಪನ್ನು ಮಾಡ್ಬೋದು ಅಂಥೇಳಿ ಹೇಳ್ಕೊಡ್ತಾರಲ್ವ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸೊ ಈ ಪಾರ್ಲರ್ ಕೋರ್ಸ್ ನನ್ನ ಬಹಳ ದಿನದಿಂದ ಆಸೆ ಇತ್ತು. ಆಲ್ಮೋಸ್ಟ್ ಜನ ಅನ್ಕೋಬೋದು, ಸೊ ನಿಮಗೆ ಇದು ಅವಶ್ಯಕತೆ ಇದೆನಾ ಅಂತೇಳಿ. ಅಂದರೆ ನಮ್ಮ ರಿಲೇಷನ್ಸ್ದಲ್ಲಿ ಸೊ ನಿಮಗೆ ಪಾರ್ಲರ್ ಕಲಿಯೋ ಅವಶ್ಯಕತೆ ಇದೆನಾ, ಅಷ್ಟೊಂದು ಯಾಕೆ ಹೆವಿ ಕೆಲಸಗಳನ್ನೆಲ್ಲ ಮಾಡೋಕ್ಕೆ ಹೋಗ್ತೀರಾ, ಸೊ ಮನೇಲಿ ಇರ್ಬೋದಲ್ಲ ಆರಾಮ್ಸೆ ಆಗಿ, ನಿಮಗೇನು ಪಾರ್ಲರ್ ಅಂದರೆ ಬೇರೆಯೇ ತಿಳ್ಕೊಂಬಿಡ್ತಾರೆ ಎಷ್ಟೋ ಜನ. ಹಾಗಾಗಿ ಸೊ ನಾನು ಅದಕ್ಕೆಲ್ಲ ತಲೆ ಕೊಡೋದಿಲ್ಲ. ಎಷ್ಟೋ ಜನ ಏನೋ ಅಂದ್ಕೊಂಡಿದ್ದೀರಾ ಕೆಲವೊಂದು ಸಾರಿ. ಹಾಗಾಗಿ ನನಗೆ ಯಾವ್ದು ಇಷ್ಟ ಆಗುತ್ತೋ ಸೊ ಅದನ್ನು ನಾನು ಕಲಿಯೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಮನೇಲೂ ಕೂಡ ಯಾವುದೇ ರೀತಿಯಾದ ರಿಸ್ಟ್ರಿಕ್ಷನ್ ಇಲ್ಲ, ಇದೇ ಕಲಿಬೇಕು ಅದೇ ಕಲಿಬೇಕು ಅಂಥೇಳಿ. ಸೊ ನಾನು ಯಾವುದು ಕಲಿತೀನಿ ಅಂತ ಇಷ್ಟಪಡ್ತೀನಲ್ವ, ಸೊ ಅದನ್ನು ಕಲಿಸ್ತಾರೆ. ಸೊ ಮನೆಯಲ್ಲೇ ಕೂತ್ಕೊಂಡು ನಮಗೂ ಕೂಡ ತುಂಬ ಬೇಜಾರಾಗ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ನಮ್ಮ ಮೈಂಡ್ ಕೂಡ ಫ್ರೆಶ್ ಇರುತ್ತೆ, ಹಾಗೆ ಎಕ್ಸ್ಟ್ರಾ ನಾಲೆಜ್ ಕೂಡ ಪಡ್ಕೋಬೋದು ಅಂತೇಳಿ ಪಾರ್ಲರ್ ಕೋರ್ಸ್ ಕಲಿಬೇಕು. ಅದಕ್ಕಾಗಿ ಪಾರ್ಲರ್ ಕೋರ್ಸ್ ಕಲಿಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪರ್ಫೆಕ್ಟಾಗಿ ಈ ಕೋರ್ಸನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ಇನ್ನು ಯಾರೆಲ್ಲ ಪಾರ್ಲರ್ ಕೋರ್ಸ್ ಕಲಿಬೇಕು, ಏನೆಲ್ಲ ನಿಮಗೆ ಗೊತ್ತಿದೆ, ಹಾಗೆ ಇದ್ರ ಬಗ್ಗೆ ಏನಾದರೂ ನಾಲೆಜ್ ಇತ್ತು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಓಕೆನಾ? ಹಾಗೆ ಇನ್ನೂ ಕೂಡ ಕೆಲವರು, ಸೊ ನಾನು ಕೆಲವೊಂದು ಪಾರ್ಲರ್ಗೆಲ್ಲ ಹೋಗಿ ವಿಸಿಟ್ ಮಾಡಿ ಬಂದಿದ್ದೆ. ಬಟ್ ಅಲ್ಲಿ ನನಗೆ ತುಂಬಾ ರೇಟ್ ಜಾಸ್ತಿ ಅನ್ನಿಸ್ತು. ಹಾಗೆ ಏನೆಲ್ಲ ಕಲಿಸ್ತಾರೆ ಅನ್ನೋದು ಕೂಡ ಕೆಲವೊಂದು ಐಡಿಯಾನ ಕೊಟ್ಟಿರ್ತಾರೆ, ಇಲ್ಲ ಅಂತಲ್ಲ. ಹಾಗಾಗಿ ಫಸ್ಟ್ ಸ್ಟಾರ್ಟಿಂಗ್ ನಾವೇನಾದರೂ ಪಾರ್ಲರ್ ಕೋರ್ಸಿಗೆ ಸೇರಬೇಕು ಅಂತಂದರೆ ಕೆಲವೊಂದು ಬೇಸಿಕ್ ಎಲ್ಲ ತಿಳ್ಕೊಬೇಕಾಗತ್ತೆ. ಹಾಗೆ ಕೆಲವೊಂದು ಹೇಳ್ತಾರೆ, ಕೆಲವೊಂದು ಹೇಳೋದಿಲ್ಲ. ಸೊ ಹಾಗಾಗಿ ನನಗೆ ಆಲ್ಮೋಸ್ಟ್ ಅಂದರೆ ಸ್ವಲ್ಪ ಬೇಸಿಕ್ ನಾಲೆಜ್ ಇರೋದ್ರಿಂದ ಸೊ ನಾನು ಹೋಗಿ ಕಂಪ್ಲೀಟಾಗಿ ಅರ್ಥ ಮಾಡಿಕೊಂಡು ಸೊ ಇದಕ್ಕೆ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಬೇಕು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಂಪ್ಲೀಟಾಗಿ ಈ ಕೋರ್ಸನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಕೋರ್ಸ್ಗಳನ್ನು ಮಾಡೋದಕ್ಕಿಂತ ಮುಂಚೆ ನಮಗೆ ಇಂಟ್ರೆಸ್ಟ್ ಅನ್ನೋದು ಇತ್ತು ಅಂದರೆ ಸೊ ಯಾವುದೇ ಆದ್ರೂ ಕೂಡ ನಾವು ಪರ್ಫೆಕ್ಟಾಗಿ ಅದನ್ನು ಮಾಡ್ಬೋದು. ಸೊ ಅದು ಎಷ್ಟೇ ಕಷ್ಟ ಆದ್ರೂ ಕೂಡ ನನಗೂ ಕೂಡ ಟೈಮ್ ಕೂಡ ಸೆಟ್ ಆಗೋದಿಲ್ಲ. ಇನ್ನೂ ಡಿಸೈಡ್ ಮಾಡಿಲ್ಲ ಅಂತಂದರೆ ಎಷ್ಟು ಗಂಟೆಗೆ ಹೋಗ್ತೀವಿ, ಅಲ್ಲಿ ಯಾವ ರೀತಿ ಫಾಲೋ ಮಾಡ್ತಾರೆ ಅನ್ನೋದು ಕೂಡ ಕಂಪ್ಲೀಟಾಗಿ ಇನ್ನೂ ಅವರು ಕೂಡ ಹೇಳಿಲ್ಲ. ನಾನು ಕೂಡ ಟೈಮಿಂಗ್ ಎಲ್ಲ ಸೆಟ್ ಮಾಡ್ಕೋಬೇಕಲ್ವ. ಸೊ ಟೈಮಿಂಗ್ ಎಲ್ಲ ಸೆಟ್ ಮಾಡಿಕೊಂಡು ಆಮೇಲೆ ಡಿಸೈಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಹೋಗಿ ಫಾರ್ಮ್ ಎಲ್ಲ ತುಂಬಿ ಆಮೇಲೆ ಫೀಸೆಲ್ಲ ಕೊಟ್ಟು ಬರಬೇಕು. ಸೊ ಹಾಗಾಗಿ ನಾನು ಕೂಡ ರೆಡಿ ಆಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಗ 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 ಬಂದು ತಿಂಡಿ ಮುಗಿಸ್ಕೊಂಡು ಸೊ ಮನೆ ಕೆಲಸ ಕೂಡ ಕಂಪ್ಲೀಟಾಗಿ ಮುಗಿಸ್ಕೋಬೇಕು. ಮತ್ತು ನಾವು ಅಲ್ಲಿಂದ ಬಂದ ಮೇಲೆ ಕೆಲಸ ಮಾಡೋದು ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಮನೆ ಕೆಲಸ ಕೂಡ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ನೋಡೋಣ ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತೇಳಿ. ಆಲ್ಮೋಸ್ಟ್ ಭಾಳ ದಿನದಿಂದ ತುಂಬ ಅನ್ಕೋತಾ ಇದೆ, ಸೊ ಈ ಕೋರ್ಸ್ ಮಾಡಬೇಕು ಮಾಡಬೇಕು ಅಂತ. ಫೈನಲಿ ನನ್ನ ಕೋರ್ಸ್ ಕೂಡ ಸ್ಟಾರ್ಟ್ ಮಾಡೋ ದಿನ ಬಂದೇ ಬಿಟ್ಟು. ಸೊ ಇದಕ್ಕೋಸ್ಕರ ನಾನು ಬಹಳ ದಿನದಿಂದ ಥಿಂಕ್ ಮಾಡಿದ್ದೀನಿ. ಅಂದರೆ ಭಾಳಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಈ ಕೋರ್ಸ್ಗಳನ್ನು ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನಿಧಾನಕ್ಕಾದರೂ ಕೂಡ ಪರವಾಗಿಲ್ಲ, ಸೊ ಚೆನ್ನಾಗಿ ಹೇಳೋರು ಇದ್ದರು ಅಂದರೆ ನಾವು ಕೂಡ ಕಲಿಬೋದಲ್ವ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತೇಳಿ. ಪ್ರತಿಯೊಂದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಲ್ವ, ನನಗಾದಂಥ ಎಕ್ಸ್ಪೀರಿಯೆನ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ. ನೀವು ಕೂಡ ಕಲಿಯೋರಾದರೆ ಸೊ ಎಲ್ಲಿ ಕರೆಕ್ಟಾಗಿದೆ, ಎಲ್ಲಿ ಕರೆಕ್ಟಾಗಿ ಹೇಳ್ತಾರೆ, ಸೊ ನಾವು ಅದು ಏನೆಲ್ಲ ಕಲಿಬೇಕು ಅನ್ನೋದನ್ನು ಕೂಡ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಬೇಗ ಬೇಗ ತಿಂಡಿ ಮುಗಿಸ್ಕೊಂಡು ಹೋಗೋಣ. ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಹೋಗಬೇಕು, ಓಕೆ. ಮತ್ತು ನಾನು ಈ ಬ್ಲಾಗನ್ನು ಅಲ್ಲೇ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಸೊ ಇವತ್ತಿನ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇಡ್ಲಿ ಮಾಡಿದ್ದೀನಿ. ಸೊ ಇಡ್ಲಿ ತಿಂದ್ಬಿಟ್ಟು ಹೋಗಬೇಕು ಅಂತ. ಅಪ್ಪು ಕೂಡ ಇಡ್ಲಿ ಬೇಡ್ತಾ ಇದ್ದ, ಅಮ್ಮು ಕೂಡ ಇಡ್ಲಿ ಬೇಡ್ತಾ ಇದ್ದು. ಸೊ ಹಾಗಾಗಿ ಇಡ್ಲಿ ಮಾಡಿದ್ದೀನಿ. ಸೊ ನಾನು ಕೂಡ ಬೇಗ ಬೇಗ ತಿಂದ್ಬಿಡ್ತೀನಿ, ಓಕೆನಾ? ನಾನು ಕೂಡ ಅದೇ ರೀತಿ ಮಾಡಿದ್ದೀನಿ. ಇದು ಅಂದರೆ ನಮ್ಮ ಮನೇಲಿ ತುಂಬ ಇಷ್ಟ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಸೊ ಅವರಿಗೂ ಕೂಡ ಮಾಡಿಕೊಟ್ಟಿದ್ದೀನಿ. ಸೊ ನಾನು ಕೂಡ ಏನಾಗೆ ಜಸ್ಟ್ ಮಾಡ್ಕೊಂಡಿದ್ದೀನಿ, ಇನ್ನೇನಿಲ್ಲ. ಸ್ವಲ್ಪ ತಿಂಡಿ ತಿಂದುಬಿಟ್ಟು ಸೊ ಹೋಗಿ ಫೈನಲ್ ಮಾಡ್ಕೊಂಬರ್ತೀನಿ. ಸೊ ಓಕೆನಾ? ಮತ್ತು ಈ ಬ್ಲಾಗನ್ನು ಅಲ್ಲಿಗೆ ನಾನು ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಸೊ ನಾನು ಊಟಕ್ಕಿಂತ ಮುಂಚೆ ಒಂದು ಕಪ್ ಟೀ ಕುಡಿತಾ ಇದ್ದೀನಿ, ವೆಯ್ಟ್ ಲಾಸ್ ಮಾಡಬೇಕು ಅಂಥೇಳಿ. ಹಾಗಾಗಿ ಇದು ನನಗೆ ರಿಸಲ್ಟ್ ಗೊತ್ತಾದ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಇದನ್ನು ಹೇಗೆ ಮಾಡಬೇಕು, ಹಾಗೆ ಯಾವಾಗ ತೊಗೋಬೇಕು ಅನ್ನೋದನ್ನು. ಸೊ ನನಗೆ ರಿಸಲ್ಟ್ ಗೊತ್ತಾಗಬೇಕಲ್ವ, ಆಮೇಲೆ ನಿಮಗೂ ರೆಫರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ಪ್ರತಿ ಕ್ಷಣ ಪ್ರತಿದಿನ ನಾವೇನಾದರೂ ಕಲಿಬೇಕು ಅಂತಂದರೆ ಸೊ ಆ್ಯಕ್ಚುಲಿ ಇಂಡಿವಿಜುವಲ್ ಆಗಿ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಲೈಫ್ನಲ್ಲಿ ಅದೇ ಕೂಡ ನಮಗೆ ಲೈಫ್ ಟೈಮ್ ಫುಲ್ ಎನರ್ಜೆಟಿಕ್ಕಾಗಿ ಬೂಸ್ಟ್ ಮಾಡುತ್ತೆ, ಹಾಗೆ ಕಲಿದೇ ಇರುವಂಥ ವಿಷಯಗಳನ್ನು ಕೂಡ ಕಲಿಸ್ಕೊಡುತ್ತೆ. ಸೊ ಅಲ್ಲಿಂದ ನಾನು ಇನ್ನು ದಾರಿಯಲ್ಲಿ ಬರುವಾಗ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋಕ್ಕಾಗಲ್ಲ, because ಏನೋ ಪ್ರಾಬ್ಲಮ್ಸ್ ಇರುತ್ತೆ ಮಧ್ಯದಲ್ಲಿ. ಹಾಗಾಗಿ ನಾನು ಶಾಪಿಗೆ ಬಂದ ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇದೇ ನಾನು ಹೋಗುವಂಥ ಶಾಪು. ಸೊ ನೋಡಬೇಕು ಅಲ್ಲಿಂದ ಹೇಗಾಗುತ್ತೆ ಅಂತೇಳಿ. ಅಂತೂ ಶಾಪಿಗೆ ಹೋಗಿ ಅಡ್ಮಿಷನ್ ಮಾಡಿ, ಹಾಗೆ ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ನಾಲೆಜೆಲ್ಲ ಬೇಕಲ್ವ, ಹಾಗಾಗಿ ಅದನ್ನು ಕೂಡ ತಿಳ್ಕೊಂಡು ಸೊ ಮತ್ತೆ ನಾನು ರಿಟರ್ನ್ ಮನೆಗೆ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ವಿಡಿಯೋ ಮಾಡಬೇಕು ಅಂದರೆ ಲೈಟ್ ಏನೂ ಇರಲಿಲ್ಲ ಬಹುಶಃ ಸ್ವಲ್ಪ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಮನೆಗೆ ಬಂದಮೇಲೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗಂತೂ ಶಾಪಂತೂ ಇಷ್ಟ ಆಯಿತು. ಹಾಗೆ ಅಲ್ಲಿರುವ ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರಲ್ವ, ಅದನ್ನು ಕೂಡ ತುಂಬಾ ಇಷ್ಟ ಆಯಿತು. ಸೊ ನಾನಿನ್ನು ರೆಗ್ಯುಲರ್ ಹೋಗಬೇಕು. ಹೇಗಿರುತ್ತೆ ನನ್ನ ಜರ್ನಿ ಅನ್ನೋದನ್ನು ಪ್ರತಿ ಕ್ಷಣ ಪ್ರತಿದಿನ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಸೊ ಅಷ್ಟು ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ. ಇವನ್ ಕೇಸ್ ಮನೆಯಲ್ಲಿ ಕಲಿಯೋರಾದರೆ ಸ್ವಲ್ಪ ಸ್ವಲ್ಪನಾದರೂ ಕಲಿಬೋದು. ಇಷ್ಟೊಂದು ಅಮೌಂಟ್ ಕೊಟ್ಟು ಎಲ್ರಿಗೂ ಕಲಿಯೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪನಾದರೂ ಕಲಿಬೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನು ಪಾರ್ಲರ್ಗೆಲ್ಲ ಹೋಗ್ತಾ ಇದ್ದೀನಲ್ವ, ಸೊ ಅದಾದಮೇಲೆ ನನ್ನ ಕೆಲಸ ಕೂಡ ತುಂಬಾ ಹೆಚ್ಚಿಗಾಗ್ತಾ ಇದೆ. ಅಂದರೆ ಎಷ್ಟು ಕಲಿತೀವೋ ಅಷ್ಟು ಕೆಲಸಗಳ ಹೆಚ್ಚಿಗಾಗ್ತಾ ಇರುತ್ತೆ, ಅದನ್ನು ಕೂಡ ನಿಭಾಯಿಸ್ಕೊಂಡು ಹೋಗಬೇಕು. ಸೊ ನೋಡಬೇಕು ಏನೆಲ್ಲ ಅನುಭವ ಆಗುತ್ತೋ, ಸೊ ಇದ್ರ ಬಗ್ಗೆ ಏನೆಲ್ಲ ತಿಳ್ಕೊತೀನಿ. ಸೊ ಇನ್ನೂ ಕೂಡ ಅಷ್ಟು ನಾಲೆಜ್ ಇಲ್ಲ ಅಲ್ವಾ, ಹಾಗಾಗಿ ಒನ್ ಬೈ ಒನ್ ಅದನ್ನು ಶೇರ್ ಮಾಡ್ತಾ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾ ಇರ್ತೀನಿ. ಹಾಗೆ ಹೀಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಹಾಗೆ ನನ್ನನ್ನು ಮುಂದಕ್ಕೆ ಕೂಡ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಕೂಡ ಕಲಿಯೋರಾದರೆ ಯಾವ ಶಾಪನ್ನು ರೆಫರ್ ಮಾಡಬೇಕು ಅನ್ನೋದಂತಾದರೆ, ಸೊ ನಾನು ಇಲ್ಲಿ ಹೋಗ್ತಾ ಇದ್ದೀನಲ್ವ, ಸೊ ಹೋದ್ಮೇಲೆ ನನಗೆ ಒಂಥರ ಗುಡ್ ಅಂತ ಅನಿಸ್ತು ಅಂದರೆ ನಿಮಗೆ ರೆಫರ್ ಮಾಡ್ತೀನಿ. ಅದರಲ್ಲೂ ಬ್ಯೂಟಿ ಪಾರ್ಲರ್ ಕಲ್ತ ಮೇಲೆ ಸೊ ಒಳ್ಳೆ ನಾಲೆಜ್ ಸಿಕ್ತು, ಹಾಗೆ ಇದರಲ್ಲಿ ಏನೋ ಒಂದು ಫ್ಯೂಚರ್ ಆಯಿತು ಅಂದರೂ ಕೂಡ ಅದನ್ನು ಕೂಡ ಮಾಡ್ಬೋದು. ಕೆಲವರೆಲ್ಲ ಹಿಂಜರಿತಾ ಇರ್ತಾರೆ, ಬ್ಯೂಟಿ ಪಾರ್ಲರ್ ಅಂದರೆ ಸ್ವಲ್ಪ ಏನೇನೋ ತಿಳ್ಕೊತಾ ಇರ್ತಾರೆ. ಹಾಗಾಗಿ ನನ್ನ ಅನುಭವನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇರ್ತೀನಲ್ವ, ಸೊ ಕೆಲವೊಂದು ಬ್ಯಾಡ್ ಥಿಂಗ್ಸನ್ನು ನೀವು ಅವಾಯ್ಡ್ ಮಾಡ್ಬೋದು, ಒಳ್ಳೆ ನಾಲೆಜನ್ನು ಪಡ್ಕೊಂಡು ಹೋಗ್ಬೋದು. ಹಾಗೆ ಇನ್ನು ಮನೆಯಲ್ಲಿ ಕೂಡ ಕೆಲವೊಂದೆಲ್ಲ ಕೆಲಸಗಳಿತ್ತಲ್ವ, ಸೊ ಕೆಲವೊಂದು ಸೀರೆಗಳಿಗೆ ಕುಚ್ಚೆಲ್ಲ ಕಟ್ಟೋದಿತ್ತು. ಹಾಗಾಗಿ ಅದನ್ನು ಕೂಡ ಇವತ್ತು ಫಿನಿಶ್ ಮಾಡ್ಕೊಂಬಿಡ್ತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸಗಳನ್ನು ನಾನು ಅವತ್ತಿನ ಡೇನೇ ಮುಗಿಸ್ಕೊಂಬಿಡ್ತೀನಿ. ಹಾಗೆ ಕೆಲವೊಂದು ಸೀರೆಗಳನ್ನು ಕುಚ್ಚು ಹಾಕಿದ್ದೀನಿ, ಹಾಗೆ ಕೂಡ ನಿಮಗೂ ತೋರಿಸ್ತಾ ಇದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಓಕೆನಾ? ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.